ಬಹಳ ದೊಡ್ಡ ಸಂತ, ಶ್ರೀಮಂತ. ಒಂದು ಸಲ ಎಲ್ಲರಿಗೂ ಮಸ್ತ್ ಮಿಷ್ಟಾನ್ನ ಕೊಡ್ತೇನೆ, ಆನಂದವಾಗಿ ತಾವೆಲ್ಲ ಇರ್ರಿ ಅಂತ ಜಾಹೀರು ಮಾಡ್ದ. ಊರೆಲ್ಲ ಬಂತು, ಉಂಡ್ರು ಉಂಡ್ರು. ಶ್ರೀಮಂತ ಬಹಳ ಆನಂದ ಪಟ್ಟ. ಮತ್ತೆ ಯಾರಾದರೂ ಉಳ್ದಾರೇನು ಅಂತ ನೋಡಾಕ ಬಂದ. ಅವಾಗ ಎದುರಿನಿಂದ ಒಬ್ಬ ಹುಡುಗ ಕಟ್ಟಿಗೆ ಹೊತ್ತುಕೊಂಡು ಬಂದ. ಅವಾಗ ಇವ ಹಾತಿಮ ತಾಯಿ ಶ್ರೀಮಂತ ಕೇಳ್ದ, ಅಲ್ಲಪ್ಪ, ಇಂದ ಊರಾಗ ಒಬ್ರು ತಮ್ಮ ಮನೆಗೆ ಹೋಗಿ ಉಂಡಿಲ್ಲ, ಇಲ್ಲೇ ಊಟ ಮಾಡ್ಯಾರ, ಎಷ್ಟು ಆನಂದವಾಗಿತ್ತು ಊಟ ಅಂತ ಎಲ್ಲರೂ ಕೊಂಡಾಡಿದಾರ. ನಿನಗ ಗೊತ್ತಾಗಲಿಲ್ಲೇನು, ಕಟ್ಟಿಗೆ ಕಡ್ಯಾಕ ಹೋಗಿದ್ದೀಯಲ್ಲ ಅಂದ. ಹುಡುಗಂದ, ನಾನು ಹಸಿಲಾರ್ದೆ ಉಣುದಿಲ್ಲ, ದುಡಿಲಾರ್ದೆ ಹಸುವಾಗುದಿಲ್ಲ, ಇದು ನನ್ನ ಸಮಸ್ಯೆ. ಮಸ್ತಾಗಿ ದುಡಿತೇನೆ, ಆನಂದವಾಗಿ ಹಸುವಾಗಿರ್ತದೆ, ನಾಲ್ಕು ರೊಟ್ಟಿ ಮಸ್ತ್ ತಿಂತೇನೆ, ಅವಾಗ ಆನಂದ ಆಗ್ತದ ಅಂದ ಹುಡುಗ. ಅಲ್ಲ, ನಾನು ಮಿಷ್ಟಾನ್ನ ಕೊಡ್ತಿದ್ನಲ್ಲ ಅಂದ. ಅವಾಗ ಅವ ಅಂದ, ಮಿಷ್ಟಾನ್ನ ಅಂದ್ರ ದುಡಿದು ದಣದು ಬೆವರ ಬಿಟ್ಟಾಗ ಉಣ್ಣೋದೇ ಮಿಷ್ಟಾನ್ನ. ಹಸಿವಾದಾಗ ಉಣ್ಣೋದು, ದುಡಿಯೋದು ಹಸುವಾಗೋದಕ್ಕಾಗಿ. ಅವಾಗ ಊಟ ಅಂತೇನಿರ್ತದ ಅದು ನನಗೆ ಮಿಷ್ಟಾನ್ನ, ಮೃಷ್ಟಾನ್ನ.